SATISH JARAKIHOLI ಅಂದರೆ ಅವರೊಬ್ಬ ಮಾಸ್ಟರ್ ಮೈಂಡ್. ಕೈ ಇಟ್ಟಲ್ಲಿ ಸೋಲೋ ಮಾತೇ ಇಲ್ಲ ಎಂಬಂತೆ ಛಲದಿಂದ ಕೆಲಸ ಮಾಡಿ ಗೆಲುವು ಸಾಧಿಸುವ ಛಲದಂಕಮ್ಮಲ್ಲ. ಅದರಲ್ಲೂ ಜಾರಕಿಹೊಳಿ ಕುಟುಂಬ ಅಂದರೆ ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಹೆಸರು. ಜಾರಕಿಹೊಳಿ ಕುಟುಂಬದಲ್ಲಿ ಈಗಾಗಲೇ ಮೂವರು ಶಾಸಕರು, ಒಬ್ಬರು ವಿಧಾನ ಪರಿಷತ್ ಸದಸ್ಯರಿದ್ದಾರೆ. SATISH JARAKIHOLI ಕಾಂಗ್ರೆಸ್ ಸರ್ಕಾರದಲ್ಲಿ ಲೋಕೋಪಯೋಗಿ ಸಚಿವರಾಗಿದ್ದಾರೆ. ಆದರೆ ಜಾರಕಿಹೊಳಿ ಮನೆತನದಲ್ಲಿ ಈವರೆಗೆ ಪುರುಷರಿಗೆ ಮಾತ್ರ ಸೀಮಿತವಾಗಿದ್ದ ರಾಜಕಾರಣಕ್ಕೆ ಈಗ ಜಾರಕಿಹೊಳಿ ಕುಟುಂಬದ ಮಹಿಳೆ ಎಂಟ್ರಿ ಕೊಟ್ಟಿದ್ದಾರೆ. ಮಾಸ್ಟರ್ ಮೈಂಡ್ SATISH JARAKIHOLI ಅವರ ಪುತ್ರಿ PRIYANKA JARAKIHOLI ರಾಷ್ಟ್ರ ರಾಜಕಾರಣಕ್ಕೆ ಎಂಟ್ರಿ ಕೊಟ್ಟು ಸ್ಪರ್ಧಿಸಿದ ಮೊದಲ ಚುನಾವಣೆಯಲ್ಲೇ ವಿಜಯ ಸಾಧಿಸಿದ್ದಾರೆ. ಹೌದು, ಸಚಿವ SATISH JARAKIHOLI ಅವರ ಪುತ್ರಿ PRIYANKA JARAKIHOLI ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿದಿದ್ದರು. ತಂದೆಯ ಮಾರ್ಗದರ್ಶನದಲ್ಲಿ ಕಳೆದ ಕೆಲವು ವರ್ಷಗಳಿಂದ ಸಾಮಾಜಿಕ, ಸಾಂಸ್ಕೃತಿಕ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದರು. PRIYANKA JARAKIHOLI ತಂದೆಯಿಂದ ಜನಪರ ರಾಜಕಾರಣವನ್ನು ಮೈಗೂಡಿಸಿಕೊಂಡಿದ್ದಾರೆ. ಚುನಾವಣೆಗೂ ಮೊದಲೇ ಬೆಳಗಾವಿ ಜಿಲ್ಲೆಯ ಉದ್ದಗಲಕ್ಕೂ ಸಂಚರಿಸಿ ಜಿಲ್ಲೆಯಲ್ಲಿ ಹಲವು ಸಮಾಜಮುಖಿ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಹೀಗಾಗಿ ಕಾಂಗ್ರೆಸ್ ಪಕ್ಷ 2024ರ ಲೋಕಸಭಾ ಚುನಾವಣೆಗೆ ಅಭ್ಯರ್ಥಿಯಾಗುವಂತೆ PRIYANKA JARAKIHOLI ಅವರಿಗೆ ಕಾಂಗ್ರೆಸ್ ಟಿಕೆಟ್ ನೀಡಿತು. ಚುನಾವಣೆಗೂ ಮೊದಲೇ ರಾಜಕಾರಣದಲ್ಲಿ ಗುರುತಿಸಿಕೊಂಡು ತಂದೆ SATISH JARAKIHOLI ಅವರ ಮಾರ್ಗದರ್ಶನದಲ್ಲಿ ಕ್ಷೇತ್ರ ಸುತ್ತಿದ್ದ PRIYANKA JARAKIHOLI ಅವರಿಗೆ ಚುನಾವಣೆ ಎದುರಿಸುವುದು ಕಷ್ಟದ ಕೆಲಸವೇನೂ ಆಗಿರಲಿಲ್ಲ. ಆದರೆ ದೇಶದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿರುವುದು, ಚಿಕ್ಕೋಡಿಯಲ್ಲಿ ಬಿಜೆಪಿ ಹಾಲಿ ಸಂಸದರ ವಿರುದ್ಧದ ಸ್ಪರ್ಧೆ ಅಂದುಕೊಂಡಷ್ಟು ಸುಲಭ ಆಗಿರಲಿಲ್ಲ. ಆದರೆ ಜನರ ನಾಡಿಮಿಡಿತ, ಅಭಿವೃದ್ಧಿ ಕೆಲಸಗಳು, ತಂದೆಯವರ ಮಾರ್ಗದರ್ಶನ, ಕ್ಷೇತ್ರದಲ್ಲಿನ ಜನರ ಬೆಂಬಲ ಚುನಾವಣೆಯಲ್ಲಿ ಗೆಲುವಿನ ಮುನ್ನುಡಿ ಬರೆದಿದ್ದವು.
ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಬಹಳ ದಿನ ದಿನ ಆಗಲಿ ರಾತ್ರಿ ಆಗಲಿ ಹಗಲು ರಾತ್ರಿ ಮಾಡಿ ದುಡಿದು ಪಕ್ಷಕ್ಕೋಸ್ಕರ ಸರ್ ಅವರು ಕೂಡ ಬಹಳ ಕಂಟಿನ್ಯೂಸ್ ಆಗಿ ಎಲ್ಲರೂ ಹಾರ್ಡ್ ವರ್ಕ್ ಮಾಡಿ ನಮಗೆ ಜಯ ಸಿಕ್ಕಿದೆ ಅಂತ ಭಾಳ ಖುಷಿ ಹೆಮ್ಮೆಯಿಂದ ಹೇಳ್ಬೋದು. ನೋಡಿ, ಈಗ ರಿಸಲ್ಟ್ ಕೂಡ ನಿಮ್ಮ ಮುಂದೆ ಇದೆ. So allegations part and parcel of the politics. So ನಮ್ಮ ಕಾರ್ಯಕರ್ತರೆಲ್ಲರ ಭಾಳ ಹಾರ್ಡ್ ವರ್ಕ್ ಮಾಡಿ ರಿಸಲ್ಟ್ ಬಂದಿದೆ. ಸೊ ಎಲ್ಲರೂ ಹಾರ್ಡ್ ವರ್ಕ್ ಇದೆ. ಸೊ ಭಾಳ ಖುಷಿ ಆಗ್ತದೆ.
ಮೇಡಮ್, ಅದೇ ಚಿಕ್ಕ ವಯಸ್ಸಿನಲ್ಲಿ ಮಹಿಳಾ ಸಂಸದೆಯಾಗಿ ಪ್ರವೇಶ ಮಾಡ್ತಾ ಇದ್ದೀರಾ, ಹೇಗೆ ಅನಿಸ್ತಾ ಇದೆ?
ನಂದು ಜರ್ನಿ I hope ಇನ್ನೂ ಬೇರೆ ಹೆಣ್ಮಕ್ಳು ಕೂಡ ಇನ್ಸ್ಪಿರೇಷನ್ ಆಗ್ಬೇಕಂತ ನಂದು ಆಸೆ ಇದೆ. ಸೊ ಇನ್ನೂ ಹೆಚ್ಚಿನ ಹೆಣ್ಮಕ್ಳು ಬರಲಿ ಪಾಲಿಟಿಕ್ಸಲ್ಲಿ, ಯಾವುದೇ ರಂಗ ಇರಲಿ ಅವ್ರು ಮುಂದೆ ಬರ್ಬೇಕಂತ ನನ್ನ ಆಸೆ ಇದೆ.
ಮೇಡಮ್,
ಚಿಕ್ಕೋಡಿ ಒಳಗೇನು ಆಫೀಸ್ ಸೆಟಪ್ ಮಾಡ್ತೀರಿ ಚಿಕ್ಕೋಡಿ?
ಎಸ್, ಮುಂದಿನ ಖಂಡಿತವಾಗಿ ಮಾಡ್ಬೇಕು.
ಮುಂದ್ಗಡೆ ಹಲವಾರು ನಿರೀಕ್ಷೆಗಳಿದಾವೆ.
ಖಂಡಿತವಾಗಿ ಏನು ಪೇಪರ್ಗಳನ್ನ ಏನಾದರೂ ಅವ್ರು ಹಂಚಿಕೆ ಕೊಟ್ಟಿದ್ರು, ಅವಾಗಲೇ ನಾನು ಇಟ್ಕೊಂಡಿದ್ದೀನಿ. ಸೊ ಮುಂದೆ ಬಂದಂಗೆ ಎಲ್ಲ ನಾನು ಅವ್ರ ಎಲ್ಲ ಕೆಲಸಗಳನ್ನ ಮಾಡ್ತೀನಿ.
Yes ma'am, thank you.
ತಂದೆ SATISH JARAKIHOLI SIDDARAMAYY ನೇತೃತ್ವದ ರಾಜ್ಯ ಸರ್ಕಾರದಲ್ಲಿ ಲೋಕೋಪಯೋಗಿ ಸಚಿವರು ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವುದು PRIYANKA JARAKIHOLI ಅವರ ಬೆನ್ನಿಗಿತ್ತು. ಅದರ ಜೊತೆಗೆ ಜಾರಕಿಹೊಳಿ ಮನೆತನದ ಹೆಸರು PRIYANKA JARAKIHOLI ಅವರ ಗೆಲುವಿಗೆ ಶ್ರೀರಕ್ಷೆಯಾಯಿತು. ತಂದೆಯಂತೆಯೇ ಸರಳ ಸಜ್ಜನಿಕೆಗೆ ಹೆಸರಾಗಿರುವ ಪ್ರಿಯಾಂಕಾ ಲೋಕಸಭಾ ಚುನಾವಣೆ ಘೋಷಣೆ ನಂತರ ಹಗಲಿರುಳು ಎನ್ನದೇ ಕ್ಷೇತ್ರ ಸುತ್ತಿದರು. ಜನರು ಕೂಡ ಹೋದಲ್ಲೆಲ್ಲ PRIYANKA JARAKIHOLI ಅವರಿಗೆ ಉತ್ತಮ ಬೆಂಬಲ ಸೂಚಿಸಿದರು. ಹೀಗಾಗಿ ಗೆಲುವಿನ ಉತ್ಸಾಹದಲ್ಲೇ ಇದ್ದ PRIYANKA JARAKIHOLI ಅವರು ತಂದೆಯ ಮಾರ್ಗದರ್ಶನ, ಸಹೋದರ ರಾಹುಲ್ ಜಾರಕಿಹೊಳಿ ಜೊತೆಗೂಡಿಕೊಂಡು ಜನರ ಮನಸ್ಸು ಗೆಲ್ಲುವಲ್ಲಿ ಯಶಸ್ವಿಯಾದರು. ಲೋಕಸಭಾ ಚುನಾವಣೆ ಮತದಾನದ ನಂತರದಿಂದ ಗೆಲ್ಲುವ ವಿಶ್ವಾಸದಲ್ಲೇ PRIYANKA JARAKIHOLI ಅವರು ಎಂದಿನಂತೆ ಜನರ ನಡುವೆಯೇ ಜನರ ಸೇವೆಯಲ್ಲಿ ತೊಡಗಿಕೊಂಡಿದ್ದರು.
ಚಿಕ್ಕೋಡಿಯಲ್ಲಿ ಬಿಜೆಪಿಯನ್ನು ಸೋಲಿಸಿ ಕಾಂಗ್ರೆಸ್ ಅಭ್ಯರ್ಥಿ ಗೆಲುವು ಸಾಧಿಸಿದ್ದಾರೆ. ಸಾಧಿಸಲಿಕ್ಕೆ ಪಕ್ಷದ ಕಾರ್ಯಕರ್ತರು, ನಮ್ಮ ಗ್ಯಾರಂಟಿಗಳು, ನಾವು ಮಾಡಿದಂಥ 30 ವರ್ಷಗಳ ಸೇವೆಯಿಂದ ಇವತ್ತು ಗೆಲ್ಲಲಿಕ್ಕೆ ಅವಕಾಶ ಆಗಿದೆ. ಸೊ ಜನ ನಮ್ಮ ಮೇಲೆಲ್ಲ ಭಾಳ ನಿರೀಕ್ಷೆ ಇಟ್ಟಿದ್ದಾರೆ, ಏನೋ ಕೆಲಸ ಮಾಡ್ಬೋದು ಮಾಡ್ತಾರಂತ. ಅದಕ್ಕೆ ಆಶೀರ್ವಾದ ಮಾಡಿದ್ದಾರೆ. ಅವರ ಏನೋ ನಿರೀಕ್ಷೆ ಇಟ್ಟಿದ್ದಾರೆ, ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ.
ಮುಂದಿನ ಕ್ಷೇತ್ರದ ಜನರಿಗೆ ಸರ್ ಒಂದು ಯಾವುದೋ ಒಂದು ಅಭಿವೃದ್ಧಿ ಬಗ್ಗೆ ಆಗಲಿ,
ಅದೇ ಹೇಳಿದ್ರಲ್ಲ, ನಮ್ಮಿಂದ ಏನು ಸಾಧ್ಯ ಆಗ್ತಿದೆ ಸ್ಟೇಟು ಸೆಂಟ್ರಲ್ನಿಂದ ಅದನ್ನ ಕೆಲಸ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ಈಗ ಕಿರಿ ವಯಸ್ಸಿನಾಗ ಸಂಸದರಾಗಿದ್ದಾರೆ ಸರ್.
ಅದೊಂದು ಹೆಗ್ಗಳಿಕೆ. ಅದು ಚಿಕ್ಕೋಡಿಗೂ ಕೂಡ ಶ್ರೇಯಸ್ಸು, ಕರ್ನಾಟಕ ಶ್ರೇಯಸ್ಸು. ಮಹಿಳಾ ಕೋಟಾದಲ್ಲಿ ಬಹುಶಃ ಅತ್ಯಂತ ಕಿರಿಯ ಅವರೇ ಇರ್ಬೋದು. ಜೆಂಟ್ಸ್ನಲ್ಲಿ ಕೂಡ ಈಶ್ವರ್ ಖಂಡ್ರೆ ಅವರ ಕೂಡ ಅವರು ಕೂಡ ಕಿರಿಯರು. ಅಂದರೆ ಇಬ್ಬರು ಕೂಡ ಕರ್ನಾಟಕದವರೇ.
ಎಲ್ಲ ಕ್ಷೇತ್ರದ
ಲೋಕಸಭಾ ಚುನಾವಣೆಯ ಮತ ಎಣಿಕೆ ಆರಂಭವಾದ ಮೇಲೆ PRIYANKA JARAKIHOLI ಅವರಿಗೆ ಮತ್ತಷ್ಟು ಗೆಲುವಿನ ಉತ್ಸಾಹ ಶುರುವಾಗಿತ್ತು. ಮತ ಎಣಿಕೆ ವೇಳೆ ಆರಂಭದಿಂದಲೂ ಮುನ್ನಡೆಯನ್ನೇ ಕಾಯ್ದುಕೊಂಡ ಬಂದ PRIYANKA JARAKIHOLI ಸಂಸದ ಬಿಜೆಪಿ ಅಭ್ಯರ್ಥಿ ಅಣ್ಣಾ ಸಾಹೇಬ್ ಜೊಲ್ಲೆ ವಿರುದ್ಧ 90,000ಕ್ಕೂ ಅಧಿಕ ಮತಗಳ ಅಂತರದಿಂದ ಗೆಲುವು ಸಾಧಿಸಿದರು. ಜಾರಕಿಹೊಳಿ ಮನೆತನದಲ್ಲಿ ಈವರೆಗೆ ಪುರುಷರಿಗೆ ಮಾತ್ರ ಸೀಮಿತವಾಗಿದ್ದ ರಾಜಕೀಯ ಕ್ಷೇತ್ರಕ್ಕೆ ಕಾಲಿಟ್ಟು PRIYANKA JARAKIHOLI ತಂದೆ ಹಾಗೂ ಕುಟುಂಬ ಸದಸ್ಯರ ಮಾರ್ಗದರ್ಶನದಲ್ಲಿ ಆರಂಭದಲ್ಲೇ ರಾಜಕೀಯ ಗೆಲುವನ್ನು ಸಾಧಿಸಿದ್ದಾರೆ. ಸಂಸದರಾಗಿ ಆಯ್ಕೆಯಾಗುವ ಮೂಲಕ DELHI ರಾಜಕಾರಣಕ್ಕೆ PRIYANKA JARAKIHOLI ಎಂಟ್ರಿ ಕೊಟ್ಟಿದ್ದಾರೆ.
ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಬಹಳ ದಿನ ದಿನ ಆಗಲಿ ರಾತ್ರಿ ಆಗಲಿ ಹಗಲು ರಾತ್ರಿ ಮಾಡಿ ದುಡಿದು ಪಕ್ಷಕ್ಕೋಸ್ಕರ ಸರ್ ಅವರು ಕೂಡ ಬಹಳ ಕಂಟಿನ್ಯೂಸ್ ಆಗಿ ಎಲ್ಲರೂ ಹಾರ್ಡ್ ವರ್ಕ್ ಮಾಡಿ ನಮಗೆ ಜಯ ಸಿಕ್ಕಿದೆ ಅಂತ ಭಾಳ ಖುಷಿ ಹೆಮ್ಮೆಯಿಂದ ಹೇಳ್ಬೋದು. ನೋಡಿ, ಈಗ ರಿಸಲ್ಟ್ ಕೂಡ ನಿಮ್ಮ ಮುಂದೆ ಇದೆ. So allegations part and parcel of the politics. So ನಮ್ಮ ಕಾರ್ಯಕರ್ತರೆಲ್ಲರ ಭಾಳ ಹಾರ್ಡ್ ವರ್ಕ್ ಮಾಡಿ ರಿಸಲ್ಟ್ ಬಂದಿದೆ. ಸೊ ಎಲ್ಲರೂ ಹಾರ್ಡ್ ವರ್ಕ್ ಇದೆ. ಸೊ ಭಾಳ ಖುಷಿ ಆಗ್ತದೆ.
ಮೇಡಮ್, ಅದೇ ಚಿಕ್ಕ ವಯಸ್ಸಿನಲ್ಲಿ ಮಹಿಳಾ ಪ್ರವೇಶ ಮಾಡ್ತಾ ಇದ್ದೀರಾ, ಹೇಗೆ ಅನಿಸ್ತಾ ಇದೆ?
ನಂದು ಜರ್ನಿ I hope ಇನ್ನೂ ಬೇರೆ ಹೆಣ್ಮಕ್ಳು ಕೂಡ ಇನ್ಸ್ಪಿರೇಷನ್ ಆಗ್ಬೇಕಂತ ನಂದು ಆಸೆ ಇದೆ. ಸೊ ಇನ್ನೂ ಹೆಚ್ಚಿನ ಹೆಣ್ಮಕ್ಳು ಬರಲಿ ಪಾಲಿಟಿಕ್ಸಲ್ಲಿ, ಯಾವುದೇ ರಂಗ ಇರಲಿ ಅವ್ರು ಮುಂದೆ ಬರ್ಬೇಕಂತ ನನ್ನ ಆಸೆ ಇದೆ.
ಚಿಕ್ಕೋಡಿ ಒಳಗೇನು ಆಫೀಸ್ ಸೆಟಪ್ ಮಾಡ್ತೀರಿ ಚಿಕ್ಕೋಡಿ?
ಎಸ್, ಮುಂದಿನ ಖಂಡಿತವಾಗಿ ಮಾಡ್ತೀನಿ.
ನಿಮ್ಮ ಮುಂದ್ಗಡೆ ಹಲವಾರು ನಿರೀಕ್ಷೆಗಳಿದಾವೆ ಜನರ, ಏನ್ ಹೇಳ್ತೀರಾ ನೀವು?
ಖಂಡಿತವಾಗಿ ಏನು ಪೇಪರ್ಗಳನ್ನ ಏನಾದರೂ ಅವ್ರ ಅನಿಸಿಕೆ ಕೊಟ್ಟಿದ್ರು ಅವಾಗಲೇ ನಾನು ಇಟ್ಕೊಂಡಿದ್ದೀನಿ. ಸೊ ಮುಂದೆ ಬಂದಂಗೆ ಎಲ್ಲ ನಾನು ಅವ್ರ ಎಲ್ಲ ಕೆಲಸಗಳನ್ನ ಮಾಡ್ತೀನಿ.
Yes ma'am, thank you.
ಚಿಕ್ಕೋಡಿಯಲ್ಲಿ BJPಯನ್ನು ಸೋಲಿಸಿ ಕಾಂಗ್ರೆಸ್ ಅಭ್ಯರ್ಥಿ ಗೆಲುವು ಸಾಧಿಸಿದ್ದಾರೆ. ಸಾಧಿಸಲಿಕ್ಕೆ ಪಕ್ಷದ ಕಾರ್ಯಕರ್ತರು, ನಮ್ಮ ಗ್ಯಾರಂಟಿಗಳು, ನಾವು ಮಾಡಿದಂಥ 30 ವರ್ಷಗಳ ಸೇವೆಯಿಂದ ಇವತ್ತು ಗೆಲ್ಲಲಿಕ್ಕೆ ಅವಕಾಶ ಆಗಿದೆ. ಸೊ ಜನ ನಮ್ಮ ಮೇಲೆಲ್ಲ ಭಾಳ ನಿರೀಕ್ಷೆ ಇಟ್ಟಿದ್ದಾರೆ, ಏನೋ ಕೆಲಸ ಮಾಡ್ಬೋದು ಮಾಡ್ತಾರಂತ. ಅದಕ್ಕೆ ಆಶೀರ್ವಾದ ಮಾಡಿದ್ದಾರೆ. ಅವರ ಏನೋ ನಿರೀಕ್ಷೆ ಇಟ್ಟಿದ್ದಾರೆ, ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ.
ಮುಂದಿನ ಕ್ಷೇತ್ರದ ಜನರಿಗೆ ಸರ್ ಒಂದು ಯಾವುದೋ ಒಂದು ಅಭಿವೃದ್ಧಿ ಬಗ್ಗೆ ಆಗಲಿ, ಇದ್ರ ಬಗ್ಗೆ ಆಗಲಿ,
ಅದೇ ಹೇಳಿದ್ರಲ್ಲ, ನಮ್ಮಿಂದ ಏನು ಸಾಧ್ಯ ಆಗ್ತಿದೆ ಸ್ಟೇಟು ಸೆಂಟ್ರಲ್ನಿಂದ ಅದಕ್ಕೆ ಕೆಲಸ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ಈಗ ಕಿರಿ ವಯಸ್ಸಿನಾಗ ಸಂಸದರಾಗಿದ್ದಾರೆ ಸರ್.
ಈ
ಅದೊಂದು ಹೆಗ್ಗಳಿಕೆ. ಅದು ಚಿಕ್ಕೋಡಿಗೂ ಕೂಡ ಶ್ರೇಯಸ್ಸು, ಕರ್ನಾಟಕ ಶ್ರೇಯಸ್ಸು. ಮಹಿಳಾ ಕೋಟಾದಲ್ಲಿ ಬಹುಶಃ ಅತ್ಯಂತ ಕಿರಿಯ ಅವರೇ ಇರ್ಬೋದು. ಜೆಂಟ್ಸ್ನಲ್ಲಿ ಕೂಡ ಈಶ್ವರ್ ಖಂಡ್ರೆ ಅವರ ಮಗ ಕೂಡ, ಅವರು ಕೂಡ ಕಿರಿಯರು. ಅಂದರೆ ಇಬ್ಬರು ಕೂಡ ಕರ್ನಾಟಕದವರೇ.
ಈಗ.
ಎಲ್ಲ ಕ್ಷೇತ್ರದ.